ಬಟ್ ಆದ್ರೂ ಸರ್, ನೀವು ಸೂಪರು. ಆ ಒಂದು ವಿಡಿಯೋದಲ್ಲಂತೂ ನಮ್ಮ ಹೊಸ ಸಾಂಗ್ ಏನು ಯುವದ ಒಂದು ಸಾಂಗ್ ರಿಲೀಸ್ ಆಗಿದೆ, ಅದರಲ್ಲಿ ಜಂಪ್ ಎಲ್ಲ ಮಾಡಿ ಡ್ಯಾನ್ಸ್ ಮಾಡ್ತಿರಲ್ಲ, ಹ್ಯಾಟ್ಸ್ ಆಫ್ ನಿಮ್ಗೆ ಸರ್. ನಾನು ತುಂಬಾ ಕೇಳಿದ್ದೀನಿ, you very talented ಅಂತ ಬಹಳ ಜನ ನನಗೆ ಹೇಳಿದ್ದಾರೆ. ಅಂಡ್ ಹ್ಯಾಟ್ಸ್ ಆಫ್ ನಿಮ್ಗೆ, ಆಲ್ the very best ಅಂತ ಹೇಳ್ತಾ ಇಡೀ ನಮ್ಮ ಚಿತ್ರತಂಡ ಇದೀಗ ವೇದಿಕೆ ಮೇಲೆ ಬರ್ತಾ ಇದೆ. ವೇದಿಕೆ ಮೇಲೆ ಬರ್ತಾ ಇದೆ. ಸೊ ಈಗ ನಮ್ಮ ದೊಡ್ಡ ಮನೆಯ ನಮ್ಮ ಸೊ ಬಹಳ ಆತ್ಮೀಯರಾದಂತ ಶ್ರೀಯುತರಾದಂತ ಆನಂದ್ ಅವರು ಈ ಒಂದು ಸನ್ಮಾನವನ್ನ ನಮ್ಮ yuva Rajkumar ಅವ್ರಿಗೆ ಮಾಡ್ತಾ ಇದ್ದಾರೆ. ನಮ್ಮ GR entertainment ಅವರ ಕಡೆಯಿಂದ ಈ ಒಂದು ಸಂಪೂರ್ಣವಾದಂತ ಅದ್ಭುತ.